ಹಾಯ್ ಹಲೋ ನಮಸ್ಕಾರ, ಮತ್ತೊಮ್ಮೆ ಮಗದೊಮ್ಮೆ ಹೊಸ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ಒಂದು ಶಾರ್ಟ್ ವಿಡಿಯೋ ಆಗಿರುತ್ತಿದ್ದು, ಓಕೆನಾ? ಸೊ ಬನ್ನಿ ತೋರಿಸ್ತೀನಿ ನಮ್ಮ ಬೆಳಗಾವಿ ವಂದೇ ಭಾರತ್ನ ಫಸ್ಟ್ ಲುಕ್ ಹೆಂಗಿದೆ ಅಂತ. ಈ ವಿಡಿಯೋನಲ್ಲಿ ನಿಮ್ಗೆ ಇಂಟೀರಿಯರ್ ತೋರಿಸ್ತೀನಿ, ಸೊ ವಿಡಿಯೋನ ಫುಲ್ಲಾಗಿ ನೋಡಿ. ಪ್ಲಸ್ ಸೊ ಮೊದಲನೇ ಹಾಲ್ಟಿಗೆ ಬಂದಿದ್ದಾಯಿತು ಯಶವಂತಪುರ. ಒಳಗಡೆ ಹೆಂಗೆ ಕಾಣುತ್ತೆ ಈ ವಂದೇ ಭಾರತ್ ಅಂತ ನೋಡೋಣ. ಹೊರಗಡೆ ಅಂತೂ ಅದ್ಭುತ ಕಣ್ರಿ, ಸಖತ್ತಾಗಿ ಕಾಣುತ್ತೆ. ಒಳಗಡೆ ಹೆಂಗಿರತ್ತೆ ಅಂತ ನೋಡೋಣ ಬನ್ನಿ.
ತುಮಕೂರ್ಗ.
ನೋಡಿ, ಈ ಥರ ಇದೆ ನಮ್ಮ ಬೆಳಗಾವಿ ವಂದೇ ಭಾರತ್ ಎಕ್ಸ್ಪ್ರೆಸ್. ಇವಾಗ ಸೀಟಿಂಗ್ ಕಂಫರ್ಟ್ ಹೆಂಗಿದೆ ಅಂತ ನೋಡೋಣ ಈ ವಂದೇ ಭಾರತ್. ಸ್ಟಾರ್ಟಿಂಗ್ ಎಂಟ್ರ್ ಆಗಿದ ತಕ್ಷಣ ನಿಮಗೆ ವಾಶ್ರೂಮ್ ಸಿಗುತ್ತೆ. ಆಪೋಸಿಟ್ ಸೈಡಲ್ಲಿ ನೀವೇನಾದರೂ ಹೋದರೆ ನಿಮಗೆ ಪ್ಯಾಂಟ್ರಿ ಸಿಗುತ್ತೆ. ಅಲ್ಲಿ ನೀವು ಹಾಟ್ ಕೇಸ್ ಸಹ ನಿಮ್ಗೆ ಅವೈಲೇಬಲ್ ಇದೆ, ಕೋಲ್ಡ್ ಕೇಸ್ ಸಹ ಅವೈಲೇಬಲ್ ಇದೆ. ಕೋಲ್ಡ್ ಕೇಸ್ ಅಂದರೆ ವಾಟ್ರನ್ನ, ಅಂದರೆ ನೀರು ಬಾಟ್ಲ್ಗಳನ್ನ ಅಥವಾ ಮೊಸರನ್ನ ನೀವು ಕೂಲ್ ಮಾಡ್ಬೋದು. ಹಾಟ್ ಕೇಸಲ್ಲಿ ಊಟ ಏನಾದ್ರು ಕೊಟ್ಟಿರ್ತಾರಲ್ಲ ಅದನ್ನು ಬಿಸಿ ಮಾಡ್ಬೋದು. ಇದೇ ಹಾಟ್ ಕೇಸ್ಗೂ ಕೋಲ್ಡ್ ಕೇಸ್ಗೂ ಡಿಫ್ರೆನ್ಸ್ ಇರುತ್ತೆ. ಪ್ಲಸ್ ಸ್ಟೋರೇಜ್ ಯೂನಿಟ್ ಸಹ ನಿಮಗೆ ಅಲ್ಲೇ ಅವೈಲೇಬಲ್ ಇದೆ. ಓಕೆ, ಪ್ಲಸ್ ಮೇಯ್ನ್ ಫೀಚರ್ ವಂದೇ ಭಾರತಲ್ಲಿ ಯಾವ್ದು ಗೊತ್ತಾ? ಇದೆಲ್ಲ ಕ್ರಾಸಿಂಗ್ ಬಗ್ಗೆ ಹೇಳ್ತಿರೋದು ನಾನು ಅಷ್ಟೇ. ಓಕೆ, ಸೊ ವಂದೇ ಭಾರತ್ನ ಇಂಪಾರ್ಟೆಂಟ್ ಫೀಚರ್, ಬೇರೆ ಟ್ರೈನಲ್ಲಿ ನೀವಾಗ ನೀವೇ ಓಪನ್ ಮಾಡಬೇಕು, ಬಟ್ ವಂದೇ ಭಾರತಲ್ಲಿ ಅದಾಗದೇ ಓಪನ್ ಆಗುತ್ತೆ. ಸೊ ಆಟೋಮೆಟಿಕ್ ಡೋರ್ ಸಹ ನಿಮಗೆ ಕೊಟ್ಟಿದ್ದಾರೆ. ಸೊ ಸಿಟ್ಟಿಂಗ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ನಾನು ಇವಾಗಿರೋದು AC chair car ಕೋಚಲ್ಲಿ. ಸೊ ನಿಮಗೆ 3x2 combination ಸಿಗುತ್ತೆ. ಸೊ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ 3 ಸಿಗುತ್ತೆ, ರೈಟ್ ಹ್ಯಾಂಡ್ ಸೈಡಲ್ಲಿ 2 ಸೀಟ್ಸ್ ಇರೋಂತಹ ನಿಮಗೆ ಸೀಟ್ಸ್ಗಳು ಸಿಗುತ್ತೆ. ಓಕೆನಾ? ಸೊ ಇವಾಗ ನಾರ್ಮಲ್ ಆಯಿತು. ಆ ಕಡೆ ನೋಡಿ ಬಿಕನೇರ್ ಎಕ್ಸ್ಪ್ರೆಸ್ನ ಓವರ್ಟೇಕ್ ಮಾಡ್ತಾ ಇದ್ದೀವಿ, ಯಶವಂತಪುರ ಬಿಕನೇರ್ ಎಕ್ಸ್ಪ್ರೆಸ್. ಫ್ರಂಟಲ್ಲಿ ನೋಡಿ ಒಂದು ಸ್ಪೆಷಲ್ ಇದೆ ನಿಮಗೋಸ್ಕರ.
ನೋಡಿ, ಡ್ಯೂಯಲ್ ಲೋಕೋಮೋಟಿವ್ ಲೀಡ್ ಮಾಡ್ತಿದೆ. ಪ್ಲಸ್ ಎಲ್ಲಿದೆ ಕಂಫರ್ಟ್ ಬಗ್ಗೆ ಹೇಳ್ತಿದ್ದೆ. ಇದು ನಾರ್ಮಲ್ ಪೊಸಿಷನ್ ನಿಮಗೆ ನಾರ್ಮಲ್ ಟ್ರೈನ್ಸಲ್ಲಿ ನಿಮಗೆ ಈ ಥರ ಇರುತ್ತೆ. ಹಾಂ, ಓಕೆನಾ? ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ, ಇಲ್ಲೊಂದು ಬ್ಲ್ಯಾಕ್ ಕಲರ್ ಸ್ವಿಚ್ ಕೊಟ್ಟಿದ್ದಾರೆ. ಪ್ರೆಸ್ ಮಾಡಿಬಿಟ್ಟು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ನೀವು ಈ ಥರ ಕಂಫರ್ಟ್ ಇರುತ್ತೆ. ಇದು ನಾರ್ಮಲ್ ಪೊಸಿಷನ್, ಇಲ್ಲಿ ತೋರಿಸ್ತೀನಿ. ಈ ಥರ ನಿಮಗೆ ಕಂಫರ್ಟ್ ಲೆವೆಲ್ ಇರುತ್ತೆ. ಆರಾಮಾಗಿ ನೀವು ಟ್ರಾವೆಲ್ ಮಾಡ್ಬೋದು. 7.5-8 hours journey ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆರಾಮಾಗಿ ನೀವು ಜರ್ನಿ ಮಾಡ್ಬೋದು. ಇನ್ನು ಲೆಗ್ ರೂಮ್ ಬಗ್ಗೆ ಹೇಳಬೇಕಂದ್ರೆ ನೋಡಿ, ನಾನೇನು ಅಷ್ಟು ಉದ್ದ ಇಲ್ಲ, ಬಟ್ ಆದ್ರೂ ಆರಾಮಾಗಿ ಕಾಲು ಚಾಚ್ಕೊಂಡು ನಾನು ಇರ್ಬೋದು. ಇಲ್ಲಿ ಅಡ್ಜಸ್ಟೇಬಲ್ ಸಹ ಇದೆ. ನಿಮ್ಗೆ ಈ ಹೈಟಿಗೆ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೋಬೋದು, ಬೇಡ ಅಂದರೆ ಈ ಹೈಟಿಗೆ ಸಹ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಪ್ಲಸ್ ನಿಮಗೆ ಮ್ಯಾಗ್ಝಿನ್ ಹೋಲ್ಡರ್ ಸಹ ನಿಮಗೆ ಕೊಟ್ಟಿದ್ದಾರೆ, ಅದ್ರ ಜೊತೆ ಟ್ರೇ ಟೇಬಲ್ ಕೊಟ್ಟಿದ್ದಾರೆ. ಸೊ ಟ್ರೇ ಟೇಬಲ್ ಮೇಲೆ ನೀವು ಆರಾಮಾಗಿ ಏನು ಫುಡ್ ಐಟಮ್ಸ್ ಕೊಡ್ತಾರೋ ನೀವು ಅದನ್ನು ಟ್ರೇ ಟೇಬಲ್ ಮೇಲೆ ಇಟ್ಕೊಂಡು ಆರಾಮಾಗಿ ನೀವು ಎಂಜಾಯ್ ಮಾಡ್ಬೋದು. ಪ್ಲಸ್ ನೀವೇನಾದರೂ ವರ್ಕಿಂಗ್ ಆಫೀಷಿಯಲ್ಸ್ ಏನಾರು ಆಗಿದ್ದರೆ ಲ್ಯಾಪ್ಟಾಪ್ ಇಟ್ಕೊಂಡು ಸಹ ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ಸೊ ಇನ್ನು ಇಂಪಾರ್ಟೆಂಟ್ ಯಾವುದು ಗೊತ್ತಾ, ರೀಡಿಂಗ್ ಲೈಟ್ ಸಹ ನಿಮಗೆ ಕೊಟ್ಟಿದ್ದಾರೆ. Touch sensitivity reading lights ಇದು. ಸೊ ಟಚ್ ಮಾಡಿದ ತಕ್ಷಣ ನಿಮಗೆ ಲೈಟ್ಸ್ಗಳು ಆನ್ ಆಗುತ್ತೆ. ಸೊ ಪ್ಲಸ್ ಈ ವಂದೇ ಭಾರತಲ್ಲಿ, ಈ ವಂದೇ ಭಾರತ್ ಅಂತಲ್ಲ, ಪ್ರತಿ ವಂದೇ ಭಾರತಲ್ಲೂ ನಿಮಗೆ ಒಂದು ಇನ್ಫೋಟೈನ್ಮೆಂಟ್ ಡಿಸ್ಪ್ಲೇ ಸಹ ಕೊಡ್ತಾರೆ. ಅದರಲ್ಲಿ ನಿಮಗೆ ಎಲ್ಲ ಡೀಟೇಲ್ಸ್ ಇರುತ್ತೆ. ಯಾವ ಸ್ಟೇಷನ್ ನೆಕ್ಸ್ಟ್ ಬರುತ್ತೆ, ಎಷ್ಟು ಗಂಟೆಗೆ ಬರುತ್ತೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ, ಎಷ್ಟು ಕಿಲೋಮೀಟ್ರ್ ಇದೆ ನೆಕ್ಸ್ಟ್ ಸ್ಟೇಷನ್ಗೆ, ಮತ್ತು ಎಷ್ಟು ಫಾಸ್ಟಲ್ಲಿ ಹೋಗ್ತಿದೆ ಅಂತ ನಿಮಗೆ ಎಲ್ಲ ಥರದ ಇನ್ಫಾರ್ಮೇಷನ್ಸು ಈ ಡಿಸ್ಪ್ಲೇನಲ್ಲಿ ಕೊಟ್ಟಿರ್ತಾರೆ. ಪ್ಲಸ್ ತುಂಬ ಒಳ್ಳೆಯ ಸ್ಪೇಸ್ ಕೊಟ್ಟಿದ್ದಾರೆ ನಿಮಗೆ ಲಗೇಜ್ ಇಟ್ಕೊಳ್ಳೋಕ್ಕೆ. ಚಿಕ್ಕ ಲಗೇಜ್ ಆದರೂ ಪರವಾಗಿಲ್ಲ, ದೊಡ್ಡ ಲಗೇಜ್ ಆಗಿದ್ರೂ ಪರವಾಗಿಲ್ಲ, ಆರಾಮಾಗಿ ನೀವು ಇಟ್ಕೋಬೋದು. ಪ್ಲಸ್ ಸ್ಪೇಸ್ ನೋಡ್ಕೊಂಬಿಡಿ ನೀವು ಆರಾಮಾಗಿ ಒಂದು ಸೀಟಿಂದ ಇನ್ನೊಂದು ಸೀಟ್ಗೆ ಎಷ್ಟು ಸ್ಪೇಸ್ ಇದೆ ಅಂತ ನಡ್ಕೊಂಡು ಹೋಗೋಕೆ ಸಹ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾನು ತೋರಿಸಲ್ಲ ಹೆಂಗೆ ಸೀಟನ್ನು ರೊಟೇಟ್ ಮಾಡೋದಂತ, ಈ ಮಕ್ಳ ಕೈಲಿ ತೋರಿಸ್ತಾರೆ, ಮಕ್ಕಳೇ ತೋರಿಸುತ್ತಾರೆ ನೋಡಿ ಹೆಂಗೆ ರೊಟೇಟ್ ಮಾಡೋದು ಅಂತ. ಯಾವುದನ್ನು ಪ್ರೆಸ್ ಮಾಡಬೇಕು, ಯಾವುದನ್ನು ಪ್ರೆಸ್ ಮಾಡಬೇಕು, ಏನಕ್ಕೆ ಪ್ರೆಸ್ ಮಾಡ್ಬೇಕು ಅದನ್ನು? ಸೀಟನ್ನು ತಿರ್ಗ್ಸಕ್ಕಾ? ನೋಡಿ ಈ ಥರ ಈ ಸೀಟ್ಸ್ನ ಟರ್ನ್ ಮಾಡ್ಬೋದು, ಓಕೆನಾ? ಇನ್ನೊಂದು ಹೇಳಲ್ಲ ನಿಮಗೆ ಈ ಥರದ್ದು ಏನಿರುತ್ತೆ ಅಂತ. ಇಲ್ಲಿ ನೋಡಿ ಮಧ್ಯದಲ್ಲಿ ಈ ಥರದ್ದಿದೆ ಗೊತ್ತಾ, ಇದನ್ನು ಹಿಂಗೆ ಎತ್ಬಿಟ್ಟು ಏನಕ್ಕದು ಊಟ ಮಾಡೋಕ್ಕೆ? ಹಾಂ, ಈ ಕಡೆ. ಹಾಂ, ಏನು ಮಾಡ್ತಾರೆ ಅದ್ರ ಮೇಲೆ? ಓಕೆ, ಎಲ್ಲಿಂದ ಬಂತದು? ಓಕೆ, ಇದೇನಕ್ಕೆ? ಓಕೆ, ಮತ್ತೆ ಇಲ್ಲೊಂದು ಸ್ವಿಚ್ ಇದೆ ನೋಡಿ. ಇಲ್ಲಿ ನೋಡಿದಿರಲ್ಲ, ಈ ಥರದೊಂದು ಸ್ವಿಚ್ ಕೊಟ್ಟಿದ್ದಾರೆ ಇಲ್ಲಿ. ಈ ಸ್ವಿಚ್ನ ನೀವು ಪ್ರೆಸ್ ಮಾಡಿಬಿಟ್ಟು ಈ ಸೀಟ್ಸ್ನ ರಿಕ್ಲೈನ್ ಮಾಡ್ಕೋಬೋದು. ನೋಡಿ ಎಷ್ಟು ರಿಕ್ಲೈನ್ ಆಗುತ್ತೆ ಈ ಸೀಟ್ಸು ಅಂತ. ನಾರ್ಮಲ್ ಪೊಸಿಷನ್ ಇದು, ಓಕೆನಾ? ಬಟ್ ನಾವು ನೋಡಿ ನೆಕ್ಸ್ಟು ರಿಕ್ಲೈನ್ ಆಗ್ತಿದ್ದೀವಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನನ್ನ ಪೊಸಿಷನ್ ಹೆಂಗಿದೆ ಮತ್ತು ಈ ಸೀಟ್ನ ಪೊಸಿಷನ್ ಹೆಂಗಿದೆ ಅಂತ. ಲೆಗ್ ರೂಮ್ ನೋಡಿ, ಆರಾಮಾಗಿ ಕಾಲು ಚಾಚ್ಕೋಬೋದು, ಫುಲ್ ಇಷ್ಟು ಕಾಲು ಚಾಚ್ಕೋಬೋದು. ನೀವು ಎಷ್ಟೇ ಉದ್ದ ಇದ್ರೂ ಆರಾಮಾಗಿ ನೀವು ಕಾಲು ಚಾಚ್ಕೊಂಡು ನೀವು ಹೋಗ್ಬೋದು. ಇದು ಅಡ್ಜಸ್ಟೇಬಲು, ಮೇಲ್ಗಡೆ ಎತ್ಕೊಳ್ಬೋದು, ಇಲ್ಲಾಂದರೆ ಫುಲ್ ಕೆಳಗಡೆ ಹಾಕ್ಕೋಬೋದು, ಇಲ್ಲಾಂದರೆ ಮಧ್ಯದಲ್ಲಿ ಒಂದು ಸ್ಪೇಸ್ ಸಹ ನಿಮ್ಗೆ ಕೊಟ್ಟಿದ್ದಾರೆ ನೋಡಿ. ಈ ಥರ ನಿಮಗೆ ಇದೆ. ಪ್ಲಸ್ ಇಲ್ಲೂ ಸಹ ನಿಮಗೆ ಮ್ಯಾಗ್ಝಿನ್ ಹೋಲ್ಡರ್ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಟಚ್ ಸೆನ್ಸಿಟಿವಿಟಿ ಲೈಟ್ ಸಹ ಇದೆ. ಟಚ್ ಮಾಡಿದ್ರೆ ಲೈಟ್ಸ್ ವರ್ಕ್ ಆಗುತ್ತೆ. ನೀವು ಇದನ್ನು ರೀಡಿಂಗ್ ಲೈಟ್ ಅಂತಲೂ ಕನ್ಸಿಡರ್ ಮಾಡ್ಕೋಬೋದು. ಎಮರ್ಜೆನ್ಸಿ ಟಾಕ್ ಬ್ಯಾಕ್ ಇದೆ, ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಪ್ರೆಸ್ ಮಾಡಿಬಿಟ್ಟು ನೀವು ಡೈರೆಕ್ಟಾಗಿ ಗಾರ್ಡ್ ಅಥವಾ ಅಂದರೆ ಲೋಕೋ ಪೈಲಟ್ ಹತ್ರ ಅದು ಮಾತಾಡ್ಬೋದು, ಅಥವಾ ಟ್ರೈನ್ ಮ್ಯಾನೇಜರ್ ಸರ್ ಹತ್ರ ಒಂದು ನೀವು ಮಾತಾಡ್ಬೋದು. ಪ್ಲಸ್ ತುಂಬ ಅಂದರೆ ತುಂಬ ನೀವು ಲಗೇಜಸ್ ತೊಗೊಂಬರ್ಬೋದು ಇದರಲ್ಲಿ. ಹಾಗನ್ಬಿಟ್ಟು ಬೇರೆ ಪ್ಯಾಸೆಂಜರ್ಗೆ ತೊಂದರೆ ಆಗೋ ಥರ ಲಗೇಜಸ್ ತರಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲಗೇಜಸ್ ತೊಗೋಬೋದು. ಅದಕ್ಕೂ ಸಹ ತುಂಬ ಪ್ಲೆಂಟಿ ಆಫ್ ಸ್ಪೇಸ್ ಇದರಲ್ಲಿ ಅವೈಲೇಬಲ್ ಇದೆ. ಅಂದರೆ ಯಾವುದರಲ್ಲಿ ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ನಾರ್ಮಲಾಗಿ ಕಾಸ್ಟ್ ಅಂತ ತೊಗೊಂಡ್ರೆ ಇವಾಗ 1600 ಸಮಥಿಂಗ್ ಏನೋ ಆಗುತ್ತೆ ನಿಮಗೆ AC chair car coach. ಅದೇ ಎಕ್ಸಿಕ್ಯೂಟಿವ್ AC chair car ಅಂದರೆ 1600ಗೆ ಡಬಲ್ ಎಷ್ಟಿರುತ್ತೋ, ಅಂದರೆ AC chair ಕಾರ್ಗೆ ಎಷ್ಟು ಡಬಲ್ ಇರುತ್ತೋ ಅದ್ರ ರೇಟು ಇದಕ್ಕಿರುತ್ತೆ. ಅದು 1500 ಅಂತ ಇದ್ದರೆ ಇದು 3000 ರುಪೀಸ್ ಇರುತ್ತೆ. 1600 ಅಂದರೆ ಇದು 3200 ಅಷ್ಟು ಸರಿ ಸುಮಾರು ಏನೋ ಬರುತ್ತೆ. ಟ್ಯಾಕ್ಸ್ ಎಲ್ಲ ಆ್ಯಡ್ ಆಗಿ ಇನ್ನೊಂದು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ. ನೋಡಿದ್ರ? ಸೊ ಸೀಟ್ಸ್ ನೋಡಿದ್ರ? ಇದರ ಟೆಕ್ನಿಕಲ್ ಫೀಚರ್ಸಲ್ಲಿ ಇನ್ನೂ ಒಂದು ಆ್ಯಡ್ ಆಗುತ್ತೆ. ಏನು ಗೊತ್ತಾ, ಪ್ರತಿಯೊಂದು ಸೀಟ್ ಕೆಳಗಡೆನೂ ನಿಮಗೆ ಚಾರ್ಜಿಂಗ್ ಸಾಕೆಟ್ ಸಹ ನಿಮಗೆ ಅವೈಲೇಬಲ್ ಇದೆ. ಪ್ಲಸ್ ಈ ಥರ ಬ್ಲೈಂಡ್ ಶೀಲ್ಡ್ ಸಹ ಇದೆ ನೋಡಿ. ಇಲ್ಲಿ ನೋಡಿ, ಈ ಥರ ಬ್ಲೈಂಡ್ ಶೀಲ್ಡ್ ಸಹ ಇದೆ. ನಿಮ್ಗೆ ಏನಾದರೂ ತುಂಬ ಬಿಸಿಲು ಹೊಡಿತಿದ್ರೆ ನೀವು ಈ ಥರ ಬ್ಲೈಂಡ್ ಶೀಲ್ಡ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಬಿಸಿಲಿಂದ ತಪ್ಪಿಸ್ಕೋಬೋದು ಅಂತ ಹೇಳ್ತೀನಿ. ಪ್ಲಸ್ ಇಲ್ಲಿ ನೋಡಿ, ಇಲ್ಲೊಂದು ಚಾರ್ಜಿಂಗ್ ಸಾಕೆಟ್ ಸಹ ಇದೆ. ಇದು ನಾರ್ಮಲ್ ಚಾರ್ಜಿಂಗ್ ಸಾಕೆಟು, ಇದು USB type B ಇದೆ, USB type A charging socket types ಇದು. ಡೈರೆಕ್ಟಾಗಿ ನೀವು ಇದನ್ನಾದರೂ ಯೂಸ್ ಮಾಡ್ಬೋದು, ಅಥವಾ ಈ ಥರ 3 ಪಿನ್ ಪ್ಲಗ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ಇದಾಗಿತ್ತು ಈ ಒಂದು ಚಿಕ್ಕ ವಿಡಿಯೋ, ಅಂದರೆ ವಂದೇ ಭಾರತ್ನ ಇಂಟೀರಿಯರ್ ಹೆಂಗಿದೆ ಅಂತ ತೋರಿಸೋ ವಿಡಿಯೋ ಆಗಿತ್ತಿತ್ತು. ನಾಳೆ ಬೆಳಗ್ಗೆ 8 ಗಂಟೆಯಿಂದ 10 ಗಂಟೆ ಒಳಗಡೆ ನಿಮಗೆ ಫುಲ್ ವಿಡಿಯೋ ಬರುತ್ತೆ ನಿಮಗೋಸ್ಕರ. ಸೊ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಫಸ್ಟಾಗೆ, ನೀವು ಆದಷ್ಟು ಬೇಗ ಆ ವಿಡಿಯೋ ನೋಡ್ಬೋದು ನೀವು, ಸರಿನಾ? ಸೊ ಹಾಂ, ಜರ್ನಿ ಇನ್ನೂ ಆಗ್ತಾಯಿದೆ, ಇನ್ನೂ ತುಂಬ ದೂರ ಇದೆ, ಓಕೆನಾ? ಸೊ ತುಂಬ ಕಂಟೆಂಟ್ ಸಹ ಇದೆ ನಿಮಗೆ, ಸರಿನಾ? ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth ಸೈನಿಂಗ್ ಆಫ್. ಮತ್ತೊಮ್ಮೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಆದಷ್ಟು ಬೇಗ ಹಾಜರಾಗ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ.